ನಾನು ಹೇಳೋದೇನು ಅಂತ ಹೇಳಿದ್ರೆ, ಏನು ಶ್ರೀಗಳು ನಿರಂತರ ಪ್ರವಚನವನ್ನ 30 ದಿನಗಳ ಕಾಲ ಮಾಡ್ತಾ ಇದ್ದಾರಲ್ಲ, ಏನು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪ್ರವಚನ ಏನು ನಡೆದತ್ತಲ್ಲ, ಅವರ ಅಲ್ಲೇ ನನ್ನೂರಿಗೆ ಸಮೀಪ ಇರತಕ್ಕಂಥ ಗುರುಗಳ ಪ್ರವಚನ ನನಗೆ ಬಹಳಷ್ಟು ಸಂತೋಷ ಆಗಿದೆ. ನಾನು ಶಿಗ್ಗಾವಿಯಿಂದ ಹಾನಗಲ್ಲಿನ ಕುಮಾರ ಮಹಾಸ್ವಾಮಿಗಳ 3000 ಮಠದ ಜಗದ್ಗುರುಗಳ ಮಧ್ಯದಲ್ಲಿ ನಾನು ಇದ್ದೇನೇನಪ್ಪ ಅನ್ನಂತ ನೆನಪು ಸಹ ನನಗೆ ಬರ್ತಾ ಇದೆ ಅಂತ ಹೇಳಿದ್ರೆ, ಆ ಒಂದು ವಾತಾವರಣ ಇಲ್ಲಿ ಸೃಷ್ಟಿ ಆಗ್ಬೇಕು ಅಂತ ಹೇಳಿದ್ರೆ, ಇಡೀ ನಾಡಿನಲ್ಲಿ ಇಂಥ ಮಹಾನುಭಾವರು ಇತಿಹಾಸದ ತಿರುಳನ್ನ ನಮ್ಮಂತ ಅಲ್ಪರಿಗೆ ಕೊಡ್ತಕ್ಕಂಥ ಬಂದಂತ ಆ ಹಾನಗಲ್ ಕುಮಾರ ಮಹಾಸ್ವಾಮಿಗಳ ದೂರದೃಷ್ಟಿ ಏನಿತ್ತಲ್ಲ, ಅದು ಶಿವಯೋಗ ಮಂದಿರಕ್ಕೆ ಕರೆದುಕೊಂಡು ಬಂದು ಇಂಥ ಮಹಾನ್ ಪೂಜ್ಯರನ್ನ ತಯಾರು ಮಾಡಿ ಈ ನಾಡಿನ ಎಲ್ಲ ಮನುಜ ಕುಲಕ್ಕೆ ಒಂದು ಶಕ್ತಿಯನ್ನ ತುಂಬಿ, ಜ್ಞಾನವನ್ನ ತುಂಬಿ, ಹುಟ್ಟಿ ಬಂದಂತ ಮನುಷ್ಯ ನಿಜವಾಗಲಿ ಸುಖಿಯಾಗಿ ಇರಲಿ ಅಂತ ಹೋಗಿ ಕಳಿಸಿದ್ದಾರಲ್ಲ, ನಾನು ಅವರಿಗೆ ಹಾನಗಲ್ಲದ ಕುಮಾರ ಮಹಾಸ್ವಾಮಿಗಳಿಗೆ ಇಲ್ಲಿಯಿಂದಲೇ ಚನ್ನಬಸವ ಮಹಾಸ್ವಾಮಿಗಳ ಪಾದಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ಅವರನ್ನು ಸಹ ನಾವೆಲ್ಲರೂ ದಿನಜೀವನದಲ್ಲಿ ಅವರನ್ನು ನೆನೆಸಿಕೊಳ್ಳಬೇಕಂತ ಒಂದು ಬಹಳ ಮಹತ್ವವಾದಂತ ಇದು ಪ್ರವಚನ ಅಂತ ನಾನು ಭಾವಿಸಿದ್ದೇನೆ. ನನಗೆ ಗುರುಗಳು ಬಹಳಷ್ಟು ವರ್ಷಗಳಿಂದ ಪರಿಚಯ. ನನಗೆ ಸುಮಾರು ಒಂದು 2-3 ತಿಂಗಳಿಂದ ಅಷ್ಟೇ ಗ್ಯಾಪ್ ಆಗಿತ್ತು ಕಾಣಿಸ್ತದೆ. ಇವತ್ತು ನಾನು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನನ್ನ ಮನಸ್ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ, ನಾನು ನನ್ನ ತಾಯಿಯ ಮಡಿಲಿಗೆ ಬಂದಿದ್ದೇನೆ ಅನ್ನೋಂಥ ಸಂತೋಷ ನನಗಾಗಿದೆ. ಗುರುಗಳ ಸವಣೂರಿನ ದೊಡ್ಡ ಹುಣಸೆ ಮಠದ ಕಾರ್ಯಕ್ರಮಕ್ಕೆ ಬರ್ತಾರ. ಬಂದಾಗ ಆ ದೊಡ್ಡ ಪುಸ್ತಕ, ಇಷ್ಟು ದಪ್ಪಾದ ಸುಮಾರು 200-225 ಶರಣರ ಬಗ್ಗೆ ಸಂಪೂರ್ಣ ಇತಿಹಾಸವನ್ನ ಬರೆದಂತ ಪುಸ್ತಕವನ್ನ ಸುಮಾರು 2-3 ವರ್ಷಗಳ ಹಿಂದೆ ಆ ವೇದಿಕೆ ಮೇಲೆ ಸೋಮಣ್ಣ ಇದನ್ನು ತೆಗೆದುಕೊಳ್ಳುವಂತ ಮಾತನ್ನ ಹೇಳಿ ಕೊಟ್ಟದ್ದು. ಕೊಟ್ಟಾಗ ಅವತ್ತ ನಾನು ಅದನ್ನು ನೋಡಿದಾಗ ಗುರುಗಳು ಬರೆದದ್ದು ನೋಡೋಣ, ಏನೇನದ ಏನದ, ಮಹಾತ್ಮರ ಚರಿತ್ರೆ ಸಿಗಬೇಕು ಅಂದ್ರೆ ಬಹಳಷ್ಟು ಕಷ್ಟ. ಅದು ಒಂದು ಅಮೂಲ್ಯವಾದ ಗ್ರಂಥ. ಆ ಗ್ರಂಥಕ್ಕೆ ಒಂದು ಕಡೆ ತಾವು ಮೂಗಿನಲ್ಲಿರ್ಬೋದು.
ಕೊರಳಲ್ಲಿರ್ಬೋದು, ಕೈಯಲ್ಲಿರ್ಬೋದು, ಕಾಲಲ್ಲಿರ್ಬೋದು, ತಾವು ಹಾಕಿಕೊಂಡ ಬಂಗಾರದ ತೂಕಕ್ಕಿಂತ ಹೆಚ್ಚು ಅಮೂಲ್ಯವಾದ ಗ್ರಂಥ ಐತಿ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇತಿಹಾಸ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಇತಿಹಾಸವನ್ನು ಯಾರು ಓದ್ತಾರ, ಇತಿಹಾಸವನ್ನು ಯಾರು ತಿಳ್ಕೊಂತಾರ, ಇತಿಹಾಸವನ್ನ ಸೃಷ್ಟಿಸಬಹುದು, ಅದನ್ನ ಮರು ಬರೆಯಬಹುದು, ಅದನ್ನ ಪುನರ್ ನಿರ್ಮಾಣ ಮಾಡಬಹುದು. ನಮಗೊಂದು ನೆನಪು ಮಾಡ್ತೇನೆ, ಇದು ಮನುಷ್ಯ ಜನ್ಮ ಮರುವಿನ ಜನ್ಮ. ನಾನೊಂದು ನೆನಪು ಮಾಡ್ತೇನೆ ಇಲ್ಲಿದ್ದಂತ ಅಣ್ಣಂದರಿಗೆ ಮತ್ತು ಅಕ್ಕಂಗಿಯರಿಗೆ ಒಂದು ನೆನಪು ಮಾಡ್ತೇನೆ. ನಮ್ಮ ಅಪ್ಪನ ಹೆಸರು ಗೊತ್ತು, ನಮ್ಮ ಅಜ್ಜನ ಹೆಸರು ಗೊತ್ತು, ಅದಕ್ಕಿಂತ ಹಿಂದಿನ ನಮ್ಮ ಅಪ್ಪ, ಅಪ್ಪನ ಅಪ್ಪ, ನಮ್ಮ ಅಜ್ಜ, ಅಜ್ಜನ ಅಪ್ಪ ಗೊತ್ತು. ಇನ್ನು ಹಿಂದಿದ್ದ ಅಜ್ಜನ ಹೆಸರು ಯಾರಿಗಾರ ನೆನಪದ? ನಿಮ್ಮ ಇತಿಹಾಸದಾಗಿರ್ತಕ್ಕಂಥ ತಾಯಿಂದರಿಗೆ ಅಣ್ಣಂದರಿಗೆ ನಾ ಕೇಳ್ತೇನೆ, ಹೆಸರು ಇದ್ರೆ ಹೌದ್ರಿ, ನಮ್ಮ ನಾಲ್ಕು ತಲೆಮಾರಿನ ಅಜ್ಜನ ಹೆಸರು ಇದ್ದ ಗೊತ್ತೈತಿ ಅಂತ ಯಾರಾದ್ರೂ ಕೈ ಎತ್ತಿದ್ರೆ ಸಿಗೋದಿಲ್ಲ. ಮತ್ತೆ ನಾಡಿನ ಶರಣರ ಇತಿಹಾಸದ ಬಗ್ಗೆ ಇಷ್ಟು ದೊಡ್ಡ ಗ್ರಂಥವನ್ನ ಬರೆದು ನಮ್ಮ ಕೈಯಲ್ಲಿ ಕೊಟ್ಟಾರ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ನಾವು ಕಿಮ್ಮತ್ತನ್ನು ಕಟ್ಟಬಹುದು ಹೇಳಿ ನೋಡೋಣ. ಕಿಮ್ಮತ್ತು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದು ಬಂಗಾರಕ್ಕಿಂತ ವಜ್ರದಕ್ಕಿಂತ ದೊಡ್ಡ ಒಂದು ಸಂಪತ್ತನ್ನ ಈ ನಾಡಿನ ಜನರಿಗೆ ದೂರದೃಷ್ಟಿಯನ್ನ ಇಟ್ಟುಕೊಂಡು ಅವರು ಇವತ್ತು ಕೊಟ್ಟಾರ ಅಂತ ಹೇಳಿದ್ರೆ ಅದಕ್ಕೆ ನಾವು ಬಹಳಷ್ಟು ಇವತ್ತು ಗೊತ್ತಾಗೋದಿಲ್ಲ, ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ, ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಅದಕ್ಕಿಂತ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಗುರುಗಳಿಗೆ ಬಂದು ನಮಸ್ಕಾರ ಮಾಡಿ ಆಶೀರ್ವಾದವನ್ನ ತೆಗೆದುಕೊಂಡು ಹೋಗ್ಬೇಕಂತ ನಾವೆಲ್ಲರೂ ಕೂಡಿಕೊಂಡು ಇವತ್ತು ಇಲ್ಲಿ ಬಂದಿರೋದು.